ಮುಂಜಾನೆಯ ಮಾತಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಸುಧಾರಣೆ. ಥಾಮಸ್ ಜೆಫರ್ಸನ್ ಅಂತ ಒಬ್ಬರು ಅಮೇರಿಕದ ಅಧ್ಯಕ್ಷರಿದ್ದರು. ಅವರು ಮಾರುವೇಷದಲ್ಲಿ ತಿರುಗಾಡಿ ಜನರ ಸ್ಥಿತಿಗತಿ ತಿಳಿದುಕೊಳ್ಳುತ್ತಿದ್ದರಂತೆ. ಒಂದು ದಿನ ಸಾಮಾನ್ಯ ರೈತನಂತೆ ಪಂಚತಾರ ಹೋಟೆಲ್ಗೆ ಹೋದರಂತೆ. ಆಗ ಅವರನ್ನು ಹೊರಗೆ ಹಾಕಲಾಯಿತು. ಸ್ವಲ್ಪ ಹೊತ್ತಿನ ನಂತರ ಹೋಟೆಲ್ ಮಾಲೀಕನಿಗೆ ಬಂದವರು ಅಮೇರಿಕದ ಅಧ್ಯಕ್ಷರು ಎಂದು ಗೊತ್ತಾಗಿ ಅವರ ಕ್ಷಮೆ ಕೇಳಿದ. ನಿಮ್ಮ ಹೋಟೆಲ್ನಲ್ಲಿ ನನಗೆ ಯಾಕೆ ಜಾಗ ಕೊಡಲಿಲ್ಲ ಎಂದು ಕೇಳಿದರು ಜೆಫರ್ಸನ್. ಇಲ್ಲ, ನಮ್ಮ ಕೆಲಸಗಾರರು ನಿಮ್ಮನ್ನು ಹಳ್ಳಿ ಮನುಷ್ಯ ಎಂದು ತಿಳಿದುಕೊಂಡಿದ್ದರು ಎಂದರು. ಅದಕ್ಕೆ ಜೆಫರ್ಸನ್, ಯಾವ ದೇಶದ ಪಂಚತಾರ ಹೋಟೆಲ್ಗಳಲ್ಲಿ ಆ ದೇಶದ ರೈತ ಅನ್ನದಾತನಿಗೆ ಪ್ರವೇಶವಿಲ್ಲ ಎಂದರೆ ಆ ದೇಶದ ಅಧ್ಯಕ್ಷನಿಗೂ ಅದರೊಳಗೆ ಹೋಗುವ ಯೋಗ್ಯತೆ ಇಲ್ಲ ಎಂದು ಹೇಳಿದರಂತೆ. ನಮ್ಮ ದೇಶದ ರೈತರು ಪಂಚತಾರ ಹೋಟೆಲ್ ಪ್ರವೇಶ ಕೇಳಿಲ್ಲ. ಅವರು ಕೇಳಿದ್ದು ಇಷ್ಟೇ, ಬಿತ್ತಲು ಒಂದಿಷ್ಟು ಬೀಜ, ಹೊಲಕ್ಕೆ ವಿದ್ಯುತ್ ಮತ್ತು ನೀರು. ನಮ್ಮ ರೈತರಿಗೆ ಜನನಾಯಕರು ಬೇಕಾಗಿಲ್ಲ, ಹೊಲಕ್ಕೆ ನೀರು ಕೊಡುವ ಜಲನಾಯಕರು ಬೇಕು. ನಮ್ಮ ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಇಲ್ಲ, ಅವರಿಗೆ ಬೆಂಬಲವೂ ಇಲ್ಲ. ಜನನಾಯಕ ಮುಂದಿನ ಚುನಾವಣೆಯ ಬಗ್ಗೆ ಯೋಚಿಸುವುದಲ್ಲ, ಮುಂದಿನ ಜನಾಂಗದ ಬಗ್ಗೆ ಯೋಚಿಸಬೇಕು. ಯಾರು ಚುನಾವಣೆ ಬಗ್ಗೆ ಯೋಚಿಸುತ್ತಾರೋ ಅವರು ಜನಪ್ರತಿನಿಧಿಯಾಗುತ್ತಾರೆ. ಮುಂದಿನ ಜನಾಂಗದ ಬಗ್ಗೆ ಯೋಚಿಸುವವರು ಜನರ ಮನದ ಪ್ರತಿನಿಧಿಯಾಗುತ್ತಾರೆ. ಶಿಕ್ಷಣ ಕ್ಷೇತ್ರವೂ ಹಾಗೆಯೇ. ಒಂದು ಶಾಲೆ ಇತ್ತು. ಆ ಶಾಲೆಯಲ್ಲಿ ಒಬ್ಬ ಹುಡುಗನ ವಾಚು ಕಳೆದು ಹೋಯಿತು. ಅದನ್ನು ತಿಳಿದ ಶಿಕ್ಷಕರು ಎಲ್ಲ ಮಕ್ಕಳನ್ನು ಕರೆಸಿದರು. ಎಲ್ಲರೂ ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ಳಿ ಎಂದರು. ಬಟ್ಟೆ ಕಟ್ಟಿಕೊಂಡ ನಂತರ ಶಿಕ್ಷಕರು ತಪಾಸಣೆ ನಡೆಸಿದಾಗ ಒಬ್ಬನ ಜೇಬಿನಲ್ಲಿ ವಾಚು ಸಿಕ್ಕಿತು. ಅದನ್ನು ಕಳೆದುಕೊಂಡವನಿಗೆ ನೀಡಿದರು. ಕದ್ದ ಹುಡುಗನಿಗೆ ಭಯ, ಈಗ ಶಿಕ್ಷಕರು ತನಗೆ ಹೊಡೆಯುತ್ತಾರೆ ಎಂದು ಅಂದುಕೊಂಡಿದ್ದ. ಆದರೆ ಶಿಕ್ಷಕರು ಏನೂ ಮಾಡಲಿಲ್ಲ. ಪ್ರಾರ್ಥನೆಯ ಸಂದರ್ಭದಲ್ಲಿ ಹೇಳಲಿಲ್ಲ, ಪಾಲಕರನ್ನು ಕರೆಸಿಯೂ ಹೇಳಲಿಲ್ಲ. ನಂತರ ಹುಡುಗ ದೊಡ್ಡವನಾದ ಮೇಲೆ ದೊಡ್ಡ ವ್ಯಾಪಾರಸ್ಥ ಆದ. ಒಂದು ದಿನ ಶಿಕ್ಷಕರ ಮನೆಗೆ ಹೋಗಿ ಅವರಿಗೆ ವಂದಿಸಿ, ನನ್ನ ಗುರುತು ಸಿಕ್ಕಿತೇ ಗುರುಗಳೇ ಎಂದ. ಇಲ್ಲ ಎಂದರು.
ನಾನು ಸರ್ ನಿಮ್ಮ ಕ್ಲಾಸ್ನಲ್ಲಿ ಸಹಪಾಠಿಯೊಬ್ಬನ ವಾಚು ಕಳವು ಮಾಡಿದ್ದೆ, ನೀವೇ ಚೆಕ್ ಮಾಡಿ ವಾಚು ವಾಪಸ್ ಕೊಡಿಸಿದಿರಿ, ನಾನು ಅದೇ ಹುಡುಗ ಎಂದ. ಇಲ್ಲಪ್ಪ, ನನಗೆ ನಿನ್ನ ಪರಿಚಯ ಗೊತ್ತಿಲ್ಲ ಎಂದರು. ನೀವೇ ಚೆಕ್ ಮಾಡಿ ಕಳ್ಳನನ್ನು ಹಿಡಿದಿದ್ದರೂ ನಿಮಗೆ ಕಳ್ಳ ಯಾರು ಅಂತ ಗೊತ್ತಾಗಲಿಲ್ವಾ ಎಂದು ಕೇಳಿದ. ಇಲ್ಲಪ್ಪ, ನಿಮಗೆಲ್ಲ ಕಣ್ಣಿಗೆ ಬಟ್ಟೆ ಕಟ್ಟಿದ್ದ ಹಾಗೆ ನಾನೂ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿದ್ದೆ. ನನ್ನ ಶಿಷ್ಯರಲ್ಲಿ ಯಾರನ್ನೂ ಕಳ್ಳ ಸುಳ್ಳ ಎಂದು ಗುರುತಿಸುವುದು ನನಗೆ ಬೇಕಾಗಿರಲಿಲ್ಲ ಎಂದರು. ಅದು ಆಗಿನ ಕಾಲದ ಶಿಕ್ಷಕರು ಬದುಕಿದ ರೀತಿ. ಇದನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು, ನಾವೂ ಸಹ ಕಲಿಯಬೇಕು. ಆಗ ಮಾತ್ರ ಎಲ್ಲ ಕ್ಷೇತ್ರಗಳಲ್ಲೂ ಸುಧಾರಣೆಯಾಗುತ್ತೆ ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ಕಾರ. ಕೇಳಿದ್ದಕ್ಕೆ ಧನ್ಯವಾದಗಳು.